ಕನ್ನಡಿಗರನ್ನು ಮಾದರ್ಚೋದೆಂದ ಹೋಟೆಲ್ ಸೀಸ್. ಕೋಟಿ ಕೋಟಿ ಕನ್ನಡಿಗರನ್ನ ಕೆಣಕಿದ ಹೋಟೆಲ್ಗೆ ಬೀಗ. ಗಾಂಚಾಲಿ ಮಾಡಿದ ಹೋಟೆಲ್ GS ಸ್ಯೂಟ್ಗೆ ಬೀಗ ಹಾಕಿದ ಪೊಲೀಸರು. ಹೋಟೆಲ್ ಮ್ಯಾನೇಜರ್ ಸಿಬ್ಬಂದಿ ಬಂಧಿಸಿರುವಂತಹ ಪೊಲೀಸರು. ಕನ್ನಡಿಗರಿಗೆ ಮಾದರ್ಚೋದೆಂದಿದ್ದ ಹಿಂದಿ ವಾಲಗಳು. ಕೋರಮಂಗಲದ ನೆಕ್ಸಸ್ ಮಾಲ್ ಬಳಿ ಇರುವಂತಹ ಹೋಟೆಲ್ GS suite ಹೋಟೆಲ್ನ ಸ್ಕ್ರೀನ್ ಮೇಲೆ ಕನ್ನಡಿಗ ಮಾದರ್ಚೋದ್ ಎಂಬ ಬರಹ. ಕನ್ನಡಿಗರ ಸ್ವಾಭಿಮಾನ ಕೆಣಕಿದ ಹೋಟೆಲ್ ಡಿಸ್ಪ್ಲೇ ಬೋರ್ಡ್ ಬರಹ. ಸದ್ಯ ಕೇರಳದಲ್ಲಿರುವ ಹೋಟೆಲ್ ಮಾಲೀಕನ ವಿರುದ್ಧ ಎಫ್ಐಆರ್, ಮಡಿವಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸೊ ಕನ್ನಡಿಗರನ್ನ ಕೆಣಕಿದ್ರು ಹಿಂದಿ ವಾಲಗಳು, ಮಾದರ್ ಚೋದ್ ಅಂತ ಹೇಳಿ ಬೋರ್ಡ್ ಅನ್ನ ಹಾಕಿದ್ರು, ಸಿಕ್ಕಾಪಟ್ಟೆ ಗಾಂಚಲಿ ದೌಲತ್ತು ಮಾಡಿದ್ರು. ಈಗ ಒಳ್ಳೆ ಕೆಲಸ ಮಾಡಿದ್ದಾರೆ, ಆ ಹೋಟೆಲ್ನ ಸೀಸ್ ಮಾಡಿದ್ದಾರೆ. ಇವತ್ತು ಈ ಹೋಟೆಲ್ ಸೀಸ್ ಮಾಡಿದ್ರೆ ಮುಂದೆ ಇದೇ ಬೆಂಗಳೂರಲ್ಲಿ, ಇದೇ ಕರ್ನಾಟಕದಲ್ಲಿ ಹಿಂದಿ ವಾಲಗಳ ಅಟ್ಟಹಾಸ ಸ್ವಲ್ಪ ಮಟ್ಟಿಗೆ ಮಟ್ಟ ಹಾಕ್ಬೋದು, ಅಟ್ಟಹಾಸ ನಡೆಯಲ್ಲ. ಇಲ್ಲ ಅಂತ ಅಂದ್ರೆ ಇವರು ಇದೇ ಆಡಿದ್ದೆ ಆಟ ಆಡ್ತಾರೆ. ಸೊ ಸರಿಯಾಗಿ ಬುದ್ಧಿ ಕಲಿಸಿದರೆ ಕನ್ನಡಿಗರಿಗೆ ಮಾದರ್ ಚೋದ್ ಅಂತ ಅಂದಂತಹ ಹೋಟೆಲ್ ಏನು ಬೋರ್ಡ್ ಹಾಕಿದ್ರು ಆ ಹೋಟೆಲ್ ಈಗ ಸೀಸ್ ಆಗಿದೆ. ಮೋಸ್ಟ್ಲಿ ಕೋಟಿ ಕೋಟಿ ಕನ್ನಡಿಗರನ್ನ ಕೆಣಕಿದಕ್ಕೆ ಈಗ ಈ ಹೋಟೆಲ್ಗೆ ಈ ಗತಿ ಬಂತು ಅನ್ಸುತ್ತೆ. ಇನ್ನು ಹೋಟೆಲ್ ಮ್ಯಾನೇಜರ್ ಸಿಬ್ಬಂದಿ ಎಲ್ಲರನ್ನೂ ಸಹ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಹೋಟೆಲ್ ಓನರ್ ಮೇಲೂ ಸಹ ಎಫ್ಐಆರ್ ಆಗಿದೆ. ಹೋಟೆಲ್ ಮಾಲೀಕ ಕೇರಳದಲ್ಲಿರೋದು ಅಂತ ಗೊತ್ತಾಗಿದೆ ಮಾಹಿತಿ. ನಿನ್ನೆ ವಿದೇಶದಲ್ಲಿರೋದು ಅನ್ನೋ ಮಾಹಿತಿ ಬಂತು, ಈಗ ಕೇರಳದಲ್ಲಿರುವಂತಹ ಮಾಹಿತಿ ಗೊತ್ತಾಗಿದೆ. ಸೊ ಅವ್ರನ್ನು ಸಹ ಅರೆಸ್ಟ್ ಮಾಡಬೇಕು, ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕು, ಒದ್ದು ಒಳಗ್ ಹಾಕ್ಬೇಕು. ಇಲ್ಲ ಅಂದ್ರೆ ಇವರು ಮೆರೆಯೋದು ಜಾಸ್ತಿ ಆಗುತ್ತೆ ಅಂತ ಅನ್ಸುತ್ತೆ. ಮೋಸ್ಟ್ಲಿ ಕೋಟಿ ಕೋಟಿ ಕನ್ನಡಿಗರನ್ನ ಕೆಣಕಿದ್ಕೆ ಇದೇ ಆಗಿರೋದು ಅಂತ ಅನ್ಸುತ್ತೆ. ಕನ್ನಡಿಗರನ್ನ ಕೆಣಕಿದ್ರೆ ಏನಾಗುತ್ತೆ ಅನ್ನೋದು ಈಗ ಗೊತ್ತಾಗಿದೆ. ಸೊ ಯಾರ್ಯಾರು ಹಿಂದೆನೂ ಸಹ ಈ ಹಿಂದಿ ವಾಲಗಳ ಕಿರುಕಿತ್ತು, ಈಗಲೂ ಸಹ ಮಾಡ್ತಿದ್ದಾರೆ. ಇಷ್ಟೆಲ್ಲಾ ಮಾಡಿದ್ರು ಕಿರುಕ್ ಮಾಡ್ತಿದ್ದಾರೆ ಅಂದ್ರೆ ಇವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೇ ಬಿಡ್ತಾರಾ? ಸೊ ಕನ್ನಡಿಗರನ್ನ ಕೆಣಕಿದ್ದಕ್ಕೆ ಏನು ಹೋಟೆಲ್ ಅಲ್ಲಿ ಬೋರ್ಡ್ ಹಾಕಿದ್ರು, ಈಗ ಅವರು ಹೋಟೆಲ್.